ನಿಂಬಿ ನಿಂಬಿ ನಾಡ ತೇಳಿಕಿಸಿಂದಂದು ಈ ತಾಂಬಾ ಗ್ರಾಮ ಹೆಂಗ ಕರ್ನಾಟಕ ಮಹಾರಾಷ್ಟ್ರದೊಳಗೆ ಹೆಸರು ಗಳಿಸೈತಿ, ಇದೊಂದು ಜೈಬಿರಿ ಹೊಡೆದೈತಿ ನಿಂಬೆ ನಾಡ ಅಂತೇಳಿ
ಜೈಬೀರ್ ಹೊಡೆದದ ನಿಂಬಿನ ಹೊಡೆದ ನಿಂಬಿನಾಡ. ಈ ನಿಮ್ ಈ ನಿಂಬಿಗೆ ನಿಂಬಿ ನಾಡ್ದಾಗ ಬಂದು ನೆಂಬಿಗಿಟ್ಟು ಮಾಡಿದಂದ್ರೆ ನಿನಗೇನರೇ
ಅಂದ್ರೆ ಫಲ ಸಿಗ್ತೈತಿ.
ಸಿಗ್ತೈತಿ.
ಒಂದರ ಫಲ ಸಿಗುತ್ತದ. ಮತ್ತೆ ನೆಂಬಿಗೆ ಇಡ್ಲಿಲ್ಲ ಅಂದ್ರ ತೆಂಬಿಗಿನೂ ನೆಂಬಿಗೆದಾರ ಇರ್ಲಿಲ್ಲ ಅಂದ್ರೆ ತೆಂಬಿಗಿನೂ ಸಿಗಲ್ಲ ನಿನಗೆ.
ಇರ್ಲಿಕ್ಕಂದ್ರ ನೆಂಬಿಗೆ ಇಡ್ಲಿಕ್ಕಂದ್ರ ಹುಳಿನ ಗಿಡದ ಬಾಡ ಕುಡ್ಲಾಕ.
ಹಾಗೆ ಹಾಗೆ.
ಹ್ಮ್ ಏನ್ ಹೇಳತ್ತೀರಿಪ್ಪ ನಮ್ಮ ಸರಿಜೋಡಿ ಕಲಾವಿದರು
ಬರಾನ ಹತ್ತು ಮಂದಿ ಇದ್ದೇಬೇಕೆಲ್ಲ ಕೈ ಮುಗಿದು ಹೇಳ್ತಾನ ಅಂತ ಹೇಳ್ಯಾನ ನೋಡ್ರಿ.
ಹೇಳತ್ಯಾರ ಏನಂತೇಳಿ?
ಏನಂತ್ರಿ?
ಹತ್ತು ಮಂದಿ ದೈವಕ್ಕೆಲ್ಲ ಕೈ ಮುಗದ ಹೇಳತ್ತೀನ್ರಿ, ದೈವ ಇದ್ದಲ್ಲಿ ದೇವ್ರಂತೂ ಇದ್ದೇ ಇರ್ತಾನ.
ಹೌದವ
ಅವ ಇದ್ದು ಇಲ್ಲದಂಗಾಗಿ ಸುಮ್ಮನೆ ಕೂತಾನ. ಮತ್ತು ನಿಮ್ಮ ದೇವ್ರ ತೇಳಿ ದುಡ್ಕೊಂಡ್ರಿ ಅಂದ್ರೆ ನಿಮಗೆ ಸಿಕ್ಕ ಸಿಗ್ತಾನೋ.
ಅಂತ ಹೇಳ್ತಾನೆ ಅವ.
ದೇವ್ರ ತೇಳಿ ನೀವು ದುಡ್ಕೊಂಡ್ರಿ ಅಂದ್ರೆ ನಿಮಗೆ ಸಿಗ್ತಾನ, ಮ ನೀವು ದುಡ್ಕೋಲಿಕ್ಕಂದ್ರೆ ನಿಮಗೆ ಸಿಗಂಗಿಲ್ಲ ಅಂತ ಹೇಳತ್ಯಾರ.
ಸಿಗ್ತಾನಲ್ಲ ನಾವು ಸುಮ್ಮ ಕೊಂಡ್ರಲ್ಲ ನೋಡೋಣ ಸಿಗ್ತಾನೇನು ದೇವ್ರು.
ಹಂಗಿಲ್ಲದ ಸೃಷ್ಟಿ ನೇಮ ಐತಿಪ್ಪ.
ಹೌದವ.
ಚತ್ಯಾನ ದುಡಿದ್ರ ಚಂಜಿಕ ಬಾಕ್ರಿ ಸಿಗ್ಲಾಕ ಬೇಕಲ್ಲ.
ಹೌದು.
ಇಲ್ಲಿ ಹಾಡಿಕೆ ಮಾಡ್ಲತ್ತಿದೀವಿ, ಅದು ಚತ್ಯಾನ ಹಾಡಿಕೆ ಮಾಡಿ ಚಂಜಿ ಮಾಡಿ ನಮ್ಮ ಪಗಾರ ಕೊಡ್ರಿ ಅಂತ ಕೇಳಾಕ ಮಾಲಕರಾತೀವಿ. ಯಾಕ?
ಯಾಕ್ರಿ?
ದುಡಿಕೆ ಆಗೈತಿ, ದುಡದಿರ್ತೀವಿ, ಪಗಾರ ಕೇಳ್ತೀವ.
ಹೌದಲ್ಲ. ಹಾ ಹಾ ಹಾ
ಇಲ್ಲಿ ಹಾಡಿಕೆ ಮಾಡಿ ಇಂಡಿ ಊರಾಗ ರೊಕ್ಕ ಕೇಳ್ರ ಕೊಡ್ತಾರನ?
ಅವ್ರ ಹೆಂಗ್ ಕೊಡ್ತಾರ?
ಅಲ್ಲಿ ಕೊಡು ರೊಕ್ಕ ಅವು ಬ್ಯಾರೆ.
ಹಾ, ಅವು ಬ್ಯಾ ಎಂತಾವು?
ದೃಢದಿಂದ ದುಡಿದವನಿಗೆ ದುಡಿದಷ್ಟ ಕೂಲಿ, ದುಡಿಲಾರ್ದ ಕಡಮೂರ್ಖನಿಗೆ ಬಿಡದಪ್ಪ ಯಮ ಝೋಲಿ.
ಹೌದು ಹೌದವ.
ನೀ ದುಡಿಬೇಕು, ಆಮೇಲೆ ಪಡಿಬೇಕು.
ಹಾ ಪಡಿಬೇಕಲ್ಲ.
ಮೊದಲ ದುಡ್ಕೋ, ಆಮೇಲೆ ಪಡ್ಕೋ.
ಹೌದಲ್ಲ.
ದುಡಿಲಾರ್ದನ ಯಾವ ಕೊಡಂಗಿಲ್ಲ.
ಕೊಡ್ಲಾಕ್ ಬರುದಿಲ್ಲ ಹಂಗ.
ನೀನ ದುಡಿಲಿಕ್ಕಂದ್ರ ನಿಮ್ಮ ಅಪ್ಪನ ನಿನಗೆ ಒಂದು ಹೊತ್ತು ಮನ್ಯಾಗ ಇರ್ಲಾಕ ಜಾಗ ಕೊಡಂಗಿಲ್ಲ. ನೀನು ದುಡಿಲಿಕ್ಕಂದ್ರ ಮಗನ ಬರೇ ನನ್ನ ಮೇಲೆ ಕೂತಿಲ್ಲ ಅತ್ತಿದಿ, ಕಾಮಗ ಹಾಡ ಕಲ್ತ ಕೈಯಾಗ ಡಪ್ ಹಿಡ್ದು ನೀನು ಹಾಡಿಕೆ ಮಾಡಿ ಬರೇ ನಾನ ಹಾಡ್ಲೇನೋ ಮಕ್ಕಳ್ರಿ.
ಹೌದವ. ಹೌದಲ್ಲ ಅವನಲ್ಲ.
ಅವ ಅಂದಾಗನ ಕಿವ್ ಎದ್ದಾನ್ರಿಪ್ಪ ಲಸ್ಮು.
ಹೇ ಕರೆ ಐತಲ್ಲ ತಂಗಿ.
ಏನಂತ ಹೇಳಿ, ಬರೇ ನಾನ ಹಾಡಿಕೆ ಮಾಡೋದಾತು, ನೀವೇನು ಮಾಡ್ತೀರಿ?
ಏನಂತ್ರಿ? ಹಾ ಕೇಳವನು
ಯಾರಾದ್ರೂ ಹಂಗೈತದ.
ಕರೆ ಐತ್ಲ.
ಬರೇ ಒಂದು ಪೌಣ್ಯಾರ ಊರಿಗೆ ಹೋದ್ರೂ ಪೈಲಾ ದಿವ್ಸ ಹೋದಿವು ಅಂದ್ರೆ ಚಿಕ್ಕನ, ಎರಡನೇ ದಿವ್ಸಿಗೆ ತತ್ತಿ ಒನಿಗೆ, ಮೂರನೇ ದಿವ್ಸಿಗೆ ಬದ್ನಿಕಾಯಿ, ನಾಲ್ಕನೇ ದಿವ್ಸಿಗೆ ಉಳ್ಳಾಗಡ್ಡಿ ಸಾರು.
ಏನಾಗ್ತತ್ರಿ? ಹೌದು. ತತ್ತಿ ಒಣಗಿ ಬದನಿಕಾಯಿ ಬತ್ತ ನೋಡಿ ಚೌಳಿಕಾಯಿ.
ಈ ಜಲ ಜೀವನಾನು ಹಂಗೈತಿ.
ಹೌದು ಹೌದಿವ.
ಜೀವನದೊಳಗ ನಾವು ದುಡಿಬೇಕು, ನಾವು ಉಣಬೇಕು.
ಹಾ ಖರೆ ಐತ್ಲ.
ಮತ್ತೊಬ್ಬರ ಗೋಣ ಮೂರದ ಸಾವುಕಾರ ಆಗತ್ತನಂದ್ರೆ ಅವಂಗ ಸಾವುಕಾರ ಅಲ್ಲಕ್ ಬರಂಗಿಲ್ಲ.
ಇಲ್ಲ.
ಹಂಗ ನಾವ ದುಡದ ಬಳಕ ನಮ್ಮ ಮನಿ ನಡೀತಿದ್ದು ಅಂದ್ರೆ ನಿನ್ನ ಪರಮಾತ್ಮನ ದಗದಿದ್ರಾಗ ಏನೈತಿ?
ಹಾ ಏನೂ ಇಲ್ಲ ರೀ, ಸುಮ್ಮ ಹೇಳ್ತಾನ.
ನಾವು ದುಡ್ದಾಗ ನಮ್ಮ ಮನಿ ಒಲಿ ಹೊತ್ತಿದ್ದು ಅಂದ್ರೆ ಎಲ್ಲಿದಾನವ ದೇವ್ರ?
ಹಾ ಬೇಕಲ.
ಹಾ, ಅದಕ್ಕೆ ಪರಮಾತ್ಮ ಅದಾನ, ದೇವ್ರ ಅದಾನ, ದೇವ್ರ ಭಕ್ತರಿಗೆ ಕೊಡ್ತಾನ, ತಗೋತಾನ, ಉಣಿಸ್ತಾನ, ತಿನ್ನಿಸ್ತಾನ, ಭೇಟಿಯಾಗ್ಯಾನ ಅಂತ ಹೇಳ್ತಿ ಅಂದ್ರೆ ಅದಕ್ಕೆ ನಮ್ಮ ಕವಿಗಳು ಏನು ಕೇಳ್ತಾರೋ, ದೇವ್ರ ದೇವ್ರ ಅಂತ ಬಾಯಿ ಮಾಡ್ತಿ ತಮ್ಮ, ಎಲ್ಲಿ ಅದಾನೋ ನಿನ್ನ ದೇವರ?
ಏನಿದೆ ನಾವು ಯಾರಿಗೆ ಉಣ್ಸಾನ? ಹೌದು. ಏನಂತ ಕೇಳ್ತಾರೆ ಇವ? ಹೌದಾ?
ದೇವ್ರ ಅದಾನಂತ ನೀ ಹೇಳ್ತಿ ಅಂದ್ರ ಎಲ್ಲಿ ಅದಾನವ ದೇವ್ರ?
ಹೌದು. ಎಲ್ಲಿದ ನಾವು ಯಾರಿಗೆ ಕಾಣಿಸ್ಯಾನ?
ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಎಲ್ಲ ಹುಟ್ಟಿಸಿ ಬಿಟ್ಟಾನ ಪರಮಾತ್ಮ ಅಂತ ಹೇಳ್ತಿ.
ಆಯ್ ಹೇಳೇನ್ರಿ.
ಎಲ್ಲ ಜೀವರಾಶಿ ಹುಟ್ಟಿಸ್ಯಾನ ಪರಮಾತ್ಮ.
ಹೌದ.
ಮ ಪರಮಾತ್ಮನ ಯಾರು ಹುಟ್ಟಿಸ್ಯಾರ?
ಹಾ, ಅದನ್ನು ಬೇಕಲ್ಲ, ಅವಂಗ ಯಾಕೆ ಹುಡ್ತಿದ್ರಪ್ಪ?
ಅವಂಗ ತಾಯಿ ತಂದಿ ಬಂಧು ಬಳಗ ಹೆಂಡ್ರ ಮಕ್ಕಳ ಅದಾರೋ ಏನ್ ಇಲ್ಲೋ?
ಹೌದು ಹೌದು, ಕೇಳು ವಿಷಯ ಹೌದಲ್ಲ.
ಜಗ ಪರಮಾತ್ಮ ಹುಟ್ಟಿಸ್ಯಾನ, ಮತ್ತು ಪರಮಾತ್ಮನ ಹುಟ್ಟಿಸಿದವ್ರು ಯಾರ?
ಹೌದು, ಈಗ ಲಕ್ಷ್ಮಣ ನಮ್ಮ ಅಣ್ಣ ಹಡ್ದಾನ, ಭೀಮಪ್ಪಣ್ಣ ಹಡ್ದಾನ.
ಭೀಮಪ್ಪ. ಮಾ ಭೀಮಪ್ಪಣ್ಣನ ಹಡ್ದವ್ರೊಬ್ರು ಬೇಕಲ್ಲ, ಮಾ ಅವನ ಹಡ್ದವ್ರೊಬ್ರು ಬೇಕಲ್ಲ, ಹಂಗ ಅವ್ರ ಹೆಸರು ಬೇಕಾಗೈತಿ ನನಗ.
ಏ ನಮ್ಮ ಅಜ್ಜ ಏ ಹಂಗ ಬರಂಬರಿ ಹೋಗುದ ಇದು. ಕರೆ ಐತೆವ, ಕರೆ ಐತಿ.
ಪರಮಾತ್ಮನ ತಾಯಿ ತಂದೆ ಬೇಕಾಗ್ಯಾರ.
ಹೌದಲ್ಲ?
ನಡಿಲಿ.
ನೋಡು ಏನು ಹೇಳ್ತಾನ.
ದೈವೇ ದೇವರಂತ ಬಾಯಿ ಮಾಡತೇರೆ,
ಬಾಯಿ ಮಾಡದೆ ಹೌದವ್ವ
ಏ ಎಲ್ಲಿ ಅದನೋ ನಿನ್ನ ದೇವರ?
ನಿಮ್ಮ ದೇವರ
ಏ ಯಾವ ಭಾಡ್ಯನ ಮಗ ಹಡದಾನೋ ಹೇಳೋ ಅವನ ತಾಯಿ ತಂದೆ ಹೆಸರ, ಆ ಜನ ಹೆಸರ, ಮೂತ್ಯನ ಹೆಸರ, ಮೊಮ್ಮಗನ ಹೆಸರ.
ಹಣದವರಿಗೆ ತಾಯಿ ತಂದೆ ಅಜ್ಜನ ಹಾಗೆ ಆಗ ಹಾಗೆ ಆಗ
ಏ ಯಾವ ಭಾಡ್ಯನ ಮಗ ಹಡದಾನೋ ಹೇಳೋ ಅವರ ತಾಯಿ ತಂದೆ ಹೆಸರ, ಆ ಜನ ಹೆಸರ, ಮೂತ್ಯನ ಹೆಸರ, ಮೊಮ್ಮಗನ ಹೆಸರ.
ಹಣದವರಿಗೆ ತಂದೆಯ ಅಜ್ಜನ ಹೆಸರ ಮೋತ್ಯನ ಹೆಸರ ಮೊಮ್ಮಗನ ಹೆಸರ ಹಾಗೆ ಆಗ ಹಾಗೆ ಆಗ ಹಾಗೆ
ದೇವ್ರ ದೇವರಂತ ದೆವ್ವ ಬಡದ ತೇನೋ, ದೇವರ ದೇವರಂತ ದೆವ್ವ ಬಡದ ತೇನೋ, ದೆವ್ವ ಬಡದ
ವಾರಂದ ದೆವ್ವ ಪಡದಾದೆ ದೆವ್ವ ಹಿಡದಾದೇನು. ಆ ಆ ಆ
ಆ
ಹೌದವ
ದೇವ್ರ ದೇವ್ರಂತ ದೆವ್ವ ಬಡದ ತೇನೋ.
ಪಡೆದೈತೇನು? ಹೌದ್ರಲ್ಲ?
ಏ ದೇವರ ಇರುವುದು ಯಾವೂರ?
ಯಾವೂರ
ಏ ಅವನ ಊರಿಗೆ ಮತ್ತ ನಿಮ್ಮ ಎಷ್ಟ ಐತೋ ತಮ್ಮ ಅಂತಾರ ಮ್ಯಾಲ ಜಂತರ ಇದರ.
ನಿಮ್ಮ ಊರಿಗೆ ಎಷ್ಟಾಯ್ತ ತಮ್ಮ ಅಂತ ಮ್ಯಾಲ ಜಂತ ಇದರ ತಂತಾರ ಹಾಗೆ ಆಗ ಹಾಗೆ ಆಗ ಹಾಗೆ.
ಏ ಅವನ ಊರಿಗೆ ಮತ್ತ ಕಣದಾಳ ಊರಿಗೆ ಎಷ್ಟ ಐತೋ ತಮ್ಮ ಮ್ಯಾಲ ಜಂತರ ಇದರ.
ನಿಮ್ಮ ಎಷ್ಟಾಯ್ತ ತಮ್ಮ ಅಂತಾರ ಮ್ಯಾಲ ಜಂತ ಇದರ ತಂತಾರ ಹಾಗೆ ಆಗ ಹಾಗೆ ಆಗ ಹಾಗೆ.
ಆರು ಶಾಸ್ತ್ರ ಹದಿನೆಂಟ ಪುರಾಣ ಎಲ್ಲ
ಪುರಾಣ ಎಲ್ಲ ಏನಾದ್ರಿವ?
ಏ ಕೂಗತಾವ್ರಿ ದೇವರ ಹೆಸರ.
ಹೆಸರ
ಏ ಒದರಿ ಒದರಿ ವೇದ ಶಾಸ್ತ್ರ ಓದಿ ದೇವರ ಸಿಗಲಾರ್ಕ ಕೂತ ಅತ್ತಾರ ಮನಿಗೆ ಹೋಗ್ಯಾರ.
ಶಾಸ್ತ್ರ ಓದಿದ್ರ ದೇವರ ಸಿಗಲ ಸತ್ತಾರ ಅತ್ತ ಮನೆಗೆ ಹೋಗ್ಯಾರ. ಹಾಗೆ ಆಗ ಹಾಗೆ ಆಗ.
ನಿನ್ನ ದೇವರಿದ್ದರ ಎಲ್ಲಿ
ಅದನ ತೋರಿ ಸೋ ತೋರಿ ನಮಗ ತೋರಿ ಸೋ.
ನಿನ್ನ ಕಲಿಸಿದ ಗುರುವಿನ ಕರೆಸುವ.
ಖರೆ ಸೋ ಹಾಗೆ ಆಗ ಹಾಗೆ ಆಗ.
ನಿನ್ನ ದೇವ್ರ ತೋರ್ಸುತನ ಒಪ್ಪೋದೆ.
ಒಪ್ಪೋದಿಲ್ಲ ನನ್ನ ಮನಸ್ಸು ಮನಸ್ಸು ಒಪ್ಪುದಿಲ್ಲ ಮನಸ್ಸು. ಆ
ಈ ಪ್ರಶ್ನೆ ತಿಳದದೇನ ಕನಸುವಾಗಿ.
ಕನಸೋ ಹಾಗೆ ಆಗ ಹಾಗೆ ಆಗ.
ಸುಳ್ಳ ದೇವರಂತ ಮಳ್ಳ ಹುಡುಗನೇ
ಹುಡುಗನೇನು ಏನ್ ಮಾಡ್ತಾನವ?
ಗೊಳ್ಳ ಕುಟ್ಟಿದರು ಯಾರು ಕೇಳವರ.
ಯಾರ ಕೇಳವರು ಯಾವ ಅವರಿಗೆ ಹೇಳೋರ ತಾಯಿ ತಂದೆ ಹೆಸರ, ಅಜ್ಜನ ಹೆಸರ, ಮೋತ್ಯನ ಹೆಸರ, ಮೊಮ್ಮಗನ ಹೆಸರ.
ಮೋಚನ ಹೆಸರ.
ಹಾಗೆ ಆಗ ಹಾಗೆ ಆಗ ಹಾಗೆ. ಆ.
ಹೌದಾ?
ಅದಕ್ಕೆ ಈಗೇನು ಹೇಳ್ತಾರೆ ಕವಿಗಳು?
ಏನಂತ ಹೇಳ್ತಾರೆ ಯವ್ವ?
ದೇವ್ರ ದೇವ್ರಂತ ದೆವ್ವ ಬಡದತೇನೋ ತಮ್ಮ, ದೇವರಿರುವುದು ಯಾವೂರ?
ಹೌದಲ್ಲ, ಯಾವ ಊರು ಇವಂದ?
ಅವನ ಊರಿಗೆ ಮತ್ತು ನಿನ್ನ ಕಣದಾಳ ಊರಿಗೆ ಎಷ್ಟೈತ್ಯೋ ತಮ್ಮ ಅಂತಾರ.
ಹೌದು.
ಯಾಕಂದ್ರ ಈಗ ನೋಡ್ರಿ, ನಮ್ಮ ಯಾವ ಇಂಡಿ ತಾಲೂಕ ಬಿಜಾಪುರ ಜಿಲ್ಲಾ ತಾಂಬಾ ಗ್ರಾಮಕ್ಕೆ ಬರಬೇಕಾದ್ರೆ ಕಣದಾಳ ಗ್ರಾಮದಿಂದ ಇಷ್ಟ ಕಿಲೋಮೀಟ್ರ್ ಆತನುವಂಗ ಕಾರ್ ಗಾಡಿ ಒಳಗೆ ಕಾಟ ಇರ್ತದ, ಇಷ್ಟ ಕಿಲೋಮೀಟ್ರ್ ಆಗೈತೆ ನಂಗೆ ಅಂತರ ಮ್ಯಾಲ ಅದೀವ ನಂಗೆ.
ಹ ಹ ಹೌದಲ್ಲ.
ಹಂಗ
ಹ
ಆ ನಿನ್ನ ಪರಮಾತ್ಮನ ಊರಿಗೆ ಮತ್ತು ನಿನ್ನ ಕಣದಾಳ ಊರಿಗೆ ಎಷ್ಟು ಕಿಲೋಮೀಟ್ರ್ ಮ್ಯಾಲ ಅದೀನಿ ಅವನು ಬಿಟ್ಟು?
ಹಾ ಬೇಕಲ್ಲ ತಮ್ಮ.
ಏನು ಒಂದು ಸಾವಿರ ಕಿಲೋಮೀಟ್ರ್ ಮ್ಯಾಲ ಅದೀಯೋ, ಏನ ಬರೇ ಒಂದು ನೂರು ಕಿಲೋಮೀಟ್ರ್ ಮ್ಯಾಲ ಅದೀಯೋ, ಏನು ಒಂದು ಐವತ್ತು ಕಿಲೋಮೀಟ್ರ್ ಮ್ಯಾಲ ಅದೀಯೋ, ಏನು ನಿನ್ನ ಮನೆ ಮಗಲಾಗದಾನೋ, ಎಲ್ಲದ ನಾವು ಪರಮಾತ್ಮ?
ಹ ಅದೇ. ಹಾ ಹಾ ಎಲ್ಲಿದಾನು ತಮ್ಮ?
ದೇವರ
ದೇವರ ದೇವರ ದೇವರ ದೇ ಅಂದ್ರೆ ಏನ, ವ ಅಂದ್ರೆ ಏನ, ರು ಅಂದ್ರೆ ಏನ?
ಹಾ ಇವು ಮೂರು ಅಕ್ಷರ
ಇವ ತಳದಾಗ ಮೂರು ಅಕ್ಷರ ಯಾರಿಂದ ಬಂದಾವ?
ಯಾರ ಮುಖದಿಂದ ಉಚ್ಚಾರ ಐತೆ ಬೇಕಲ್ಲ.
ಹಾ, ದೇವರು
ಹೌದ,
ದೇವರು ಅಂತ ಮೂರೇ ಅಕ್ಷರ ಅದಾವ.
ಎಲ್ಲಿದ ಬಂದು?
ಎಲ್ಲಿದ ಬಂದು ಅವನು ಹೆಂಗದಾನ, ಅವ ಯಾವ ರೂಪದಾಗ ಅದಾನ, ಅವ ಈ ಸದ್ಯ ಎಲ್ಲಿ ಅದಾನ, ಅವ ಈ ಸದ್ಯ ಏನು ಮಾಡ್ಲಕತ್ತಾನ.
ಹಾ, ಏನ ಕರ್ರಗದಾನೋ? ಹತ್ ಏನು ಮಾಡ್ಲತ್ತೇನ?
ಈಗ ನಾವು ಭಾಳ ಮಂದಿ ಏನು ಮಾಡ್ತೀವಿ, ಒಂದು ಹತ್ತೆಂಟು ಸಾವಿರ ರೂಪಾಯಿ ಕಿಸೆಗೆ ಐತ ಹಾಕೊಂಡು ಬಂದ್ರೆ ಒಂದು ಜೀಪ್ ಗಾಡಿ ಮಾಡ್ತೀವಿ, ಶ್ರೀಶೈಲಕ್ಕೆ ಹೋಗ್ತೀವಿ, ಮಲ್ಲಿಕಾರ್ಜುನ ದರ್ಶನ ಮಾಡ್ತೀವಿ ಅಂತ ಹೇಳ್ತಾರ.
ಏನು ಮಾಡ್ತೀರಿ? ಹಾ, ಹೌದಲ್ಲ, ಹೌದು ಹೌದು
ಎಲ್ಲಿ ಹೋಗ್ತಿ ಅದೇ ಕಲ್ಲದ, ಎಲ್ಲಿ ಹೋಗ್ತಿ ಅದೇ ನೀರದ, ಎಲ್ಲಿ ಹೋಗ್ತಿ ಅದೇ ಮಣ್ಣದ.
ಹೌದ್
ಆಯ್ತಲ್ಲ.
ನಿನ್ನ ದೇವರಂದ್ರೆ ಯಾವ ರೂಪದಾಗ ಅದಾನ?
ಹೌದಲ್ಲ. ಏನು ಕರ್ರಗದಾನೋ, ಬೆಳ್ಳಗದಾನೋ, ಕೆಂಪಗದಾನೋ, ಹಸಿರದಾನೋ, ಯಾವ ಕಂಡಾನೋ,
ಅದಕ್ಕೆ ಜ್ಞಾನ. ಹಾ ಹಾ ಏನ್ ಹಿಡಿದ್ರೆ
ಏನ್
ಏನು
ಸಿಗ್ತಾನೋ,
ಹಳದಿ ಅದಾನು?
ಉಣಿಸ್ಯಾನೋ ತಿನಿಸ್ಯಾನೋ, ಏನು ನೀನು ನಾವು ಹಿಡ್ದಾನೋ ಅವ್ನು ನೀ ಹಿಡ್ದದ್ಯೋ?
ಏನ್ ಹಿಡಿದ್ರೆ ಸಿಗಂಗಾನೋ?
ಹಿಡಿದ್ರೆ ಸಿಗಂಗದಾನು.
ಏನು ಬೆಂಕಿ ಹಾಕಿದ್ರೆ ಸುಡಂಗನೋ, ಏನು ಗಾಳಿಗೆ ಬಿಟ್ರೆ ಹರಂಗನೋ, ನಿನ್ನ ದೇವರ ಯಾವ ರೂಪದಾಗ ಅದಾನ?
ಹೌದ್ ಹೌದ್ ಹೌದಲ್ಲ.
ಒಬ್ಬ ಮಹಾತ್ಮ ಏನ್ ಹೇಳ್ತಾನ?
ಏನ್ ಹೇಳ್ತಾರು?
ಎಂತಿರ್ಬಲ್ಲ ಪರವಸ್ತು ಅಂತ್ಯಂತ ಅನಬಾರ್ದತ್ತ. ಅದಕ್ಕ ಕರಿದಂತೆ ಕರಿದಲ್ಲ, ಬಿಳಿದಂತೆ ಬಿಳಿದಲ್ಲ, ಕೈಯಾಗ ಹಿಡಿದ್ರೆ ಸಿಗ್ತಾನಂತೆ ಸಿಗವಲ್ಲ.
ಹೌದು. ಹೌದ್ ಹೌದು ಹುಲಿ ಅಲ್ಲ.
ನಿನ್ನ ದೇವರು ಹೆಂಗದಾನ ಈ ಸದ್ಯ ಏನ್ ಮಾಡ್ಲಕತ್ತೀನಿ? ಇದೊಂದೇ ಅಡಿಗೆಲ್ಲ ಹತ್ತು ಮುಳುಗುತನ ಹೇಳ್ಬಿಡು.
ಹೌದು.
ಹಾ, ಅವ್ರ ಮನ್ಯಾಗ ಆಯ್ತು.
ಇವತ್ತು ನಾನು ನಿಮ್ಮ ಮನೆ ಕಸ ಹೊಡಿತೀನಿ. ಆ ಮತ್ತೆ ಅಕಸ್ಮಾತ್ ಹೇಳಿ ಅವ ಹೇಳಿಲ್ಲ ಅಂದ್ರ ಇವತ್ತು ಇವತ್ತು ಹೊಡೆಯೋದ್ರ ಅಲ್ಲಿ ಕಡೆಗೆ ಇವತ್ತು ಪಗಾರ ಇಲ್ಲೇ ಬಿಟ್ಟು ಹೋಗುದ.
ಅವ ಹೇಳಕ್ಕಂದ್ರ ಅವ ಬಂದು ನಮ್ಮ ಮನ್ಯಾಗ, ಅವ ನಮ್ಮ ಮನ್ಯಾಗ ಹುಡುಗಬೇಕ. ಮಾಡ ಕಸಬರಿ ಕೈಯಾಗ ನಮ್ಮ ಮನೆ ಅಂಗಳ ಕಸ ಹುಡುಗಕ್ರಿ.
ತಗದ ಭಾಳ ಗುಮ್ಮದ ತಗದ.
ಅದಕ್ಕೆ ಈಗ ಏನು ಹೇಳತ್ತೀರಿಪ್ಪ?
ಹಾ, ಏನ್ ಹೇಳ್ತಾರು?
ಪರಮಾತ್ಮ ಬೇಡಿದವ್ರಿಗೆ ಬೇಕಾದ ಕೊಡ್ತಾನ ಭಗವಂತ ಅಂತ ಹೇಳತ್ಯಾರ.
ಏನು ಪರಮಾತ್ಮ ಅಂದ್ರೇನು? ಪರಮಾತ್ಮ ಮತ್ತವ್ರ ಸ್ವಾಧೀನವ, ಪರರಾತ್ಮವ.
ಸತ್ ಹೌದ ಹೌದ್
ಪರಮಾತ್ಮ ಅಂದ್ರೆ ನಮ್ಮ ಸ್ವಾಧೀನ ಅಲ್ಲ, ಮತ್ತೊಬ್ಬರ ಸ್ವಾಧೀನ.
ಅಲ್ಲ. ಹೌದ
ಏನ ಕೊಳ್ಳಾಗ ಹಾವನ ಹಾಕೊಳ್ಳ ನಾವು ಪರಮಾತ್ಮ, ಕೈಯಾಗ ತ್ರಿಶೂಲ ಹಿಡ್ಕೊಂಡಿರ್ತಾನ ನನ್ನ ಪರಮಾತ್ಮ, ಕೊಂಡ್ಯಾಗ ಒಂದು ಹುಲಿ ಚರ್ಮ ಸುತ್ತ ನನ್ನ ಪರಮಾತ್ಮ.
ಅಲ್ಲ ಅಲ್ಲ ಅಲ್ಲ.
ಈ ಭಾವಚಿತ್ರ ನೋಡಿ ಪರಮಾತ್ಮ ಅಂದ್ರೆ ನಾನು ಎಂಬಾರ.
ಹೌದ್
ನಿನ್ನ ಪರಮಾತ್ಮ ಅಂದ್ರೆ ಯಾವ ರೂಪದಾಗ ಅದಾನ, ಹೆಂಗದಾನ, ಇದಿಟ್ಟೇ ಬೇಕು ನನಗ.
ಇದು ಬೇಕಾಗ್ಯದ. ಕೊಳಗೊಂದು ಹಾವ ಹಾಕೊಂಡು ಕೈಯಾಗ ಒಂದು ತ್ರಿಶೂಲ್ ಹಿಡ್ಕೊಂಡು ಮುಕ್ಳಿ ಮೇಳ ಒಂದು ಹುಲಿ ಚರ್ಮ ಸುತ್ತಕೊಂಡು ಮೈಯೆಲ್ಲ ಬೂದಿ ಬಡ್ಕೊಂಡ್ರೆ ಅವ ಪರಮಾತ್ಮ ಅನ್ನಂಗಿಲ್ಲ.
ಏ ಅವ ಅಲ್ಲ ಅಲ್ಲ ಅವ ಸ್ವಚ್ಛ ಅಲ್ಲ.
ಪರಮಾತ್ಮ ಪರ ಪ್ಲಸ್ ಆತ್ಮ ಪರರ ಆತ್ಮ.
ಒಬ್ಬ ಪುಣ್ಯಾತ್ಮ ಏನಂತಾನ, ಒಬ್ಬ ಮಹಾತ್ಮ ಮಾತಾಡಿದ ನಮ್ಮನೆ ಮಾತಾಡಿ ನಿಮ್ಮವ್ರೇ,
ಹಾ ಹೌದ್
ಹಾ, ಏನಂತ ಮಾತಾಡಿದ್ರಪ್ಪ?
ಶಿವ ನಿನ್ನಲ್ಲಿ ಹಾನ ನೀ ನೋಡಿಲ್ಲ, ಎಲ್ಲಿ ಹುಡುಕಿದ್ರು ಇಲ್ಲ ನನವ ಕಡಿಭಯನದಾಗ ಇಲ್ಲ.
ಹೌದ್ರ ಇಲ್ಲ ನೋಡು, ಹೊರಗೆ ಹುಡುಕ್ಯಾಡ್ರ ಅವ ಇಲ್ಲ.
ಮತ್ತ ಅಕಸ್ಮಾತ್ ಅವ ಎಲ್ಲಿರುವ ಮೂಲ್ಯಾಗಿದ್ನಂದ್ರ ಮತ್ತೆ ಎಲ್ಲಿ ಹುಡುಕಾಡ್ಬೇಕು?
ಮ ನಮ್ಮಲ್ಲಿ ಅದಾನಂದ್ರ ಮತ್ತು ಮೊದಲನ್ನ ಬಾದಾಮಿ ನೀ ನಾವು ಹಾಗೆ ಹಾಗೆ ನೀವು ಪೀಚೆ ಪೀಚೆ ಸುಮ್ಮ ಬಾಸ್ಕೆಟ್ ಹಿಡ್ಕೊಂಡು ಬೆನ್ನ ಹತ್ತದ ಅಟ್ಟ ತಾಂಬಾ ಊರಾಗ.
ಹಾ ಹಾ ಹೌದು ಖರೆ.
ಹಾ, ಮೂರು ಮಂದಿ.
ಕಮ್ಮಗೆ ಯಾರಿ ನಿಂಬಿಕಾಯಿ ಗಿಡ ಹಚ್ಚಾರ, ನಿಂಬಿಕಾಯಿ ಹರ್ಕೋತ ಹೋಗೋದು ಅಟ್ಟ ಐತಿ ನಿಮ್ದಾಗ.
ಹೌದು ಹೌದಲ್ಲ.
ಕೆಲಸ ಇಲ್ಲ ಊರ್ದು ಸಾಬ್ರಿ.
ಇಲ್ಲ.
ನಿಂಬಿ ನಿಂಬಿ ನಾಡ ತೇಳಿಕಿಸಿಂದ ಈ ತಾಂಬಾ ಗ್ರಾಮ ಹೆಂಗ ಕರ್ನಾಟಕ ಮಹಾರಾಷ್ಟ್ರದೊಳಗೆ ಹೆಸರು ಗಳಿಸೈತಿ, ಇದೊಂದು
ಜೈಬೀರ್ ಹೊಡೆದದ
ಹೌದು,
ಜೈಬಿರಿ ಹೊಡೆದೈತಿ ನಿಂಬೆ ನಾಡ ಅಂತೇಳಿ
ನಿಂಬಿನ ಹೊಡೆದ ನಿಂಬಿನಾಡ. ಈ ನಿಮ್ ಈ ನಿಂಬಿಗೆ ನಿಂಬಿ ನಾಡ್ದಾಗ ಬಂದು ನಿಂಬಿಗಿಟ್ಟು ಮಾಡಿದಂದ್ರೆ ನಿನಗೇನರೇ
ಅಂದ್ರೆ ಫಲ ಸಿಗ್ತೈತಿ.
ಸಿಗ್ತೈತಿ.
ಒಂದರ ಫಲ ಸಿಗುತ್ತದ. ಮತ್ತೆ ನೆಂಬಿಗೆ ಇಡ್ಲಿಲ್ಲ ಅಂದ್ರ ತೆಂಬಿಗಿನೂ ನೆಂಬಿಗೆದಾರ ಇರ್ಲಿಲ್ಲ ಅಂದ್ರೆ ತೆಂಬಿಗಿನೂ ಸಿಗಲ್ಲ ನಿನಗೆ.
ಇರ್ಲಿಕ್ಕಂದ್ರೆ ನೆಂಬಿಗೆ ಇಡ್ಲಿಕ್ಕಂದ್ರೆ ಹುಳಿನ ಗಿಡದ ಬಾಡ ಕುಡ್ಲಾಕ.
ಹಾ ಹಿಂಗಾಕ ನೋಡ್ದ.
ನೆಂಬಿಗೆ ಇರ್ಲಿಕ್ಕಂದ್ರೆ ತೆಂಬಿಗೆನೂ ಸಿಗಂಗಿಲ್ಲತಿ.
ಹೌದಾ?
ನೋಡು ನಡಿಲಿ.
ನಡಿಲ್ಲ.